ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ಎಪಿಸೋಡ್ ಮೂರು, ಗ್ರ್ಯಾಟಿಟ್ಯೂಡ್ನ ಎಪಿಸೋಡ್ಸ್, ಪವರ್ ಆಫ್ ಗ್ರ್ಯಾಟಿಟ್ಯೂಡ್ನ ಎಪಿಸೋಡ್ ಮೂರು. ಇದೇನೆಂದರೆ the magic rock, ಅಂದರೆ ಮ್ಯಾಜಿಕ್ ಕಲ್ಲು. ಒಂದು ಕಲ್ಲು ಏನೇನು ಮ್ಯಾಜಿಕ್ ಮಾಡುತ್ತೆ, ಹೇಗೆ ಗ್ರ್ಯಾಟಿಟ್ಯೂಡು ಈ ಕಲ್ಲು ರಿಲೇಟೆಡ್ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಕೇಳಿಸ್ಕೊಳ್ಳಿ. ಈ ಮ್ಯಾಜಿಕ್ ಕಲ್ಲು ಬಗ್ಗೆ ಹೇಳಬೇಕು ಅಂದರೆ ಒಂದು ಸಣ್ಣ ಕತೆ ಹೇಳ್ತೀನಿ ಸ್ನೇಹಿತರೆ, ಕೇಳಿಸ್ಕೊಳ್ಳಿ. ಇದು ರಿಯಲ್ ಸ್ಟೋರಿ. ಇದು ಒಬ್ಬ ವ್ಯಕ್ತಿ ಅವರ ಸ್ನೇಹಿತರ ಜೊತೆ ಮಾತಾಡ್ತಾ ಇರ್ತಾರೆ, ಅವರ ದುಃಖನ ಹಂಚ್ಕೋತಾ ಇರ್ತಾರೆ. ಅವ್ರು ಹೇಳ್ತಾರೆ ಅವ್ರ ಸ್ನೇಹಿತರ ಹತ್ರ, ಇನ್ನು ಆರು ವರ್ಷದ ಒಂದು ಪುಟ್ಟ ಮಗ ಮಗು ಅದು, ಅವನಿಗೆ ಕ್ಯಾನ್ಸರ್ ಇದೆ ಅಂತ ಹೇಳಿದ್ದಾರೆ, ಇನ್ನು ಎಷ್ಟು ದಿನ ಉಳಿತಾನೋ ಗೊತ್ತಿಲ್ಲ, ಅವನಿಲ್ಲದೆ ನನ್ನ ಜೀವನನ ನಾನು ನೆನೆಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಂತ ದುಃಖ ಪಡ್ತಾರೆ. ಆಗ ಈ ಸ್ನೇಹಿತರು ಎಷ್ಟೋ ಧೈರ್ಯ ಹೇಳ್ತಾರೆ. ಆದರೆ ಆ್ಯಸ್ ಪೇರೆಂಟ್ಸ್ ನಮ್ಗೆ ಗೊತ್ತಲ್ಲ, ಮಗುವಿಗೆ ಅಂತ ಒಂದು ಕಾಯಿಲೆಯನ್ನು ಉಳಿಯಲ್ಲ ಅಂತ ಡಾಕ್ಟರ್ಸ್ ಹೇಳಿಬಿಟ್ರೆ ಹೇಳಿದಾಗ ಹೇಗಿರುತ್ತೆ ಅಲ್ವಾ ಮೈಂಡ್ ಮೈಂಡ್ಸೆಟ್ಟು. ಆಗ ಅವ್ರಿಗೆ ಎಷ್ಟೇ ಧೈರ್ಯ ಹೇಳಿದ್ರು ಇವ್ರಿಗೆ ಧೈರ್ಯ ಬರ್ತಾಯಿಲ್ಲ, ತುಂಬಾ ಬೇಜಾರು ಮಾಡ್ಕೊಂಡಿದ್ರು. ಆ ಸಮಯದಲ್ಲಿ ಇವ್ರು ಏನು ಮಾಡ್ತಾರೆ, ಒಂದು ಕಲ್ಲನ್ನು ಇವ್ರ ಕೈಯಲ್ಲಿ ಇಡ್ತಾರೆ. ಸಣ್ಣ ಕಲ್ಲು, ನಮ್ಮ ಅಂಗೈಯಲ್ಲಿ ಇಟ್ಕೊಂಡು ನಾವು ಕೈ ಕ್ಲೋಸ್ ಮಾಡ್ಕೊಳ್ಳೋಷ್ಟು, ಅದನ್ನು ಮುಷ್ಟಿಲಿ ಇಟ್ಕೊಳ್ಳೋಷ್ಟು ಕ ಸಣ್ಣ ಕಲ್ಲು ಒಂದು ಗುಂಡಿಗಿರೋದನ್ನು ಅವ್ರ ಕೈಯಲ್ಲಿ ಇಟ್ಬಿಟ್ಟು, ಈ ಕಲ್ಲು ಮೇಲೆ ನಂಬಿಕೆ ಇಡು, ಇದನ್ನು ನಿನ್ನ ಕೈಯಲ್ಲಿ ಇಟ್ಕೊ, ಇಟ್ಕೊಂಡು ದಿನಾ ಇದಕ್ಕೆ ಕೃತಜ್ಞತೆ ಹೇಳು, ನನ್ನ ಮಗ ಚೆನ್ನಾಗಿದ್ದಾನೆ, ಅವನಿಗೇನೂ ಆಗಿಲ್ಲ, ಇನ್ನು ಅವನು ನೂರಾರು ವರ್ಷ ಬದುಕ್ತಾನೆ, ಅವನು ಲೈಫಲ್ಲಿ ಏನೇನೋ ಸಾಧನೆಗಳನ್ನು ಮಾಡೋದನ್ನು ನಾನು ಕಣ್ಣಾರೆ ನೋಡ್ತೀನಿ, ಈ ಥರ ಪಾಸಿಟಿವ್ ಆಗಿ ಹೇಳ್ಕೊ, ನನ್ನ ಮಗನಿಗೆ ಏನೂ ಆಗಿಲ್ಲ, ನನ್ನ ಮಗ ಚೆನ್ನಾಗಿದ್ದಾನೆ, ನನ್ನ ಮಗನಿಗೇನೂ ಆಗಿಲ್ಲ, ಚೆನ್ನಾಗಿದ್ದಾನೆ ಅಂತ ನೀನು ಎಷ್ಟು ಬಲವಾಗಿ ನಂಬಿ ಹೇಳ್ಕೊತೀಯೋ ಎಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಅವರು ಸರಿ ಅಂತ ಕಲ್ಲನ್ನು ತಗೊಂಡು ಹೋಗ್ತಾರೆ. ಒಂದು ಆರು ತಿಂಗಳಾದಮೇಲೆ ಮತ್ತೆ ಈ ಸ್ನೇಹಿತರ ಕಾಂಟ್ಯಾಕ್ಟು ತಪ್ಪೋಗಿರುತ್ತೆ. ಹೇಗೋ ಹುಡುಕೊಂಡು ಹುಡುಕೊಂಡು ಕಷ್ಟಪಟ್ಟು ಮತ್ತೆ ಬಂದು ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಫುಲ್ಲು ತುಂಬ ಖುಷಿಯಾಗಿರ್ತಾರೆ. ಏನಾಯಿತು ಅಂತ ಕೇಳಿದ್ರೆ, ನೀನು ಕೊಟ್ಟಿದ್ದ ಆ ಕಲ್ಲು ಮ್ಯಾಜಿಕ್ ಮಾಡಿದೆ, ನನ್ನ ಮಗನ್ನ ಉಳಿಸ್ಬಿಟ್ಟಿದೆ, ನಾನು ಆ ಕಲ್ಲಿಗೆ ತುಂಬಾ ಬಲವಾಗಿ ನನ್ನ ನಂಬಿಕೆ ಇಟ್ಟು ನಾನು ಈ ಥರ ನನ್ನ ಮಗನ ಹೆಲ್ತ್ ಚೆನ್ನಾಗಿದೆ, thank you thank you, ನನ್ನ ಮಗ ಚೆನ್ನಾಗಿದ್ದಾನೆ, thank you thank you ಅಂತೆಲ್ಲ ಹೇಳ್ಕೊಂಡು ನೀನು ಹೇಳ್ದಾಗೆ gratitude ಹೇಳ್ಕೊತಾನೇ ಇದೆ ನನ್ನ ಮಗನ ಹೆಲ್ತ್ಗೆ. ನೋಡಿದ್ರೆ ಮಿರಾಕ್ಯುಲಸ್ ಆಗಿ ಡಾಕ್ಟರ್ಸೇ ಆಗಲ್ಲ ಅಂತ ಹೇಳಿರೋ ಕ್ಯಾನ್ಸರ್ ಅಂತ ವ್ಯಾಧಿ ಕೂಡ ಸರಿ ಹೋಯ್ತು, ಅವನೀಗ ಚೆನ್ನಾಗಿದ್ದಾನೆ, ಈಗ ನಾನು ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಅವನಿಗೆ ಕ್ಯಾನ್ಸರ್ ಇಲ್ಲ ಅಂತ ಬಂತು. ಅದಕ್ಕೆ ನನ್ನ ಸಂತೋಷನ ನಿನ್ನ ನಿನ್ನ ಹತ್ರ ಹಂಚ್ಕೊಳ್ಳೋಕ್ಕೆ ಅಂತ ಬಂದೆ, ಹಾಗೆ ನಿನಗೆ ಧನ್ಯವಾದಗಳನ್ನು ಹೇಳೋದು ಮರ್ತಿದ್ದೆ, ಅದನ್ನು ಹೇಳೋಕ್ಕೆ ಅಂತ ಬಂದೆ ಅಂದರು.
ಆಗ ಇವರಿಗೆ ಖುಷಿ ಆಯಿತು. ಅವ್ರು ಹೇಳಿದ್ರು, ನೋಡಿದ್ಯಾ, ಈ ಧನ್ಯವಾದ ಅನ್ನೋದೇ ನಿನ್ನನ್ನು ಉಳಿಸಿರೋದು, ನಿನ್ನ ಮಗನ್ನ ಉಳಿಸಿರೋದು. ಮತ್ತೆ ನೀನು ಅದೇ ಗ್ರ್ಯಾಟಿಟ್ಯೂಡಿಂದ ನನ್ನ ಹತ್ರ ಬಂದಿದ್ಯಾ, ನನಗೆ gratitude ಹೇಳಬೇಕು ಅಂತ. ಈ ಒಂದು gratitude ಮೈಂಡ್ಸೆಟ್ನ ನೀನು ಲೈಫ್ ಲಾಂಗ್ ನಿನ್ನ ಹತ್ರ ಇಟ್ಕೋ, ಎಲ್ಲನೂ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ಇವ್ರು ಕೇಳ್ತಾರೆ, ಹೌದು, ನೀನು ಏನು ಕಲ್ಲು ಕೊಟ್ಟಿದ್ದದು ಮ್ಯಾಜಿಕಲ್ಲಾಗಿ ಕೆಲಸ ಮಾಡ್ತಾ ಇದೆ, ನನಗೆ ಬರೀ ಮಗನ ಹೆಲ್ತ್ ಮಾತ್ರ ಅಲ್ಲ, ಬೇರೆ ಏನೇ ಬೇಕು ಅಂದರೂ ಅದನ್ನು ಕೈಯಲ್ಲಿಟ್ಕೊಂಡು ನನಗೆ ಬೇಕಾಗಿರೋದನ್ನು ನೆನೆಸ್ಕೊಂಡು ಧನ್ಯವಾದಗಳನ್ನು ಹೇಳಿದ್ರೇ ಸಾಕು, ನನಗೆಲ್ಲ ಸಿಕ್ಬಿಡ್ತಾ ಇದೆ ಅಂತ ಕೇಳ್ತಾರೆ. ಆಗ ಅವ್ರ ಸ್ನೇಹಿತ ನಕ್ಬಿಟ್ಟು ಹೇಳ್ತಾರೆ, ನಾರ್ಮಲಾಗಿ ರೋಡ್ ರೋಡಲ್ಲಿ ಸಿಗುವಂಥ ಒಂದು ಕಲ್ಲು ಅಷ್ಟೇ, ಅದೇನು ಅಲ್ಲ ಅಂತಾರೆ. ಇವರಿಗೆ ಶಾಕ್ ಆಗುತ್ತೆ. ಹೌದು, ಇಲ್ಲಿ ನಿನಗೆ ಮುಖ್ಯ ಆಗಿರೋದು ಕೆಲಸ ಮಾಡಿರೋದು ನಿನ್ನ ನಂಬಿಕೆ. ಈಗ ನಾವು ದೇವ್ರನ್ನೂ ಅಷ್ಟೇ, ದೇವ್ರನ್ನ ಕಣ್ಣಿಂದ ನೋಡಿಲ್ಲ, ಆದರೂ ನಂಬ್ತೀವಿ. ಎಷ್ಟು ಬಲವಾಗಿ ನಂಬ್ತೀವಿ ಅಂದರೆ ನಮ್ಗೆ ಕಷ್ಟ ಬಂದ ತಕ್ಷಣ ನಮಗೆ ನೆನಪಾಗೋದು ದೇವರು. ಅದೇ ರೀತಿ ಈ ಕಲ್ಲು ಅನ್ನೋದು ಒಂದು ಚಿಹ್ನೆ, ಒಂದು ದೇವ್ರ ತ ಈಗ ದೇವ್ರನ್ನ ನಾವು ಫೋಟೋಲಿ ನೋಡ್ತೀವಲ್ಲ, ಅದೇ ರೀತಿ ಕೈಯಲ್ಲಿಟ್ಕೊಂಡು ಯಾವುದನ್ನಾದರೂ ನಾವು ನಂಬಿ ನಾವು ಮನ್ಸ್ ಮನಸ್ಸಲ್ಲಿರೋದನ್ನು ಹೇಳ್ಕೊಂಡಾಗ ಈ ಥರ ಒಂದು ಖಂಡಿತ ಆಗತ್ತೆ. ಇದರ ಅರ್ಥ ಏನು ಗೊತ್ತಾ ಸ್ನೇಹಿತರೆ, ಈ ಒಂದು ಕಥೆಯ ಅರ್ಥ ಇಲ್ಲಿ ಕೆಲಸ ಮಾಡಿರೋದು ಆ ಕಲ್ಲಲ್ಲ. ಆ್ಯಕ್ಚುಲಿ ಆ ಕಲ್ಲು ರಸ್ತೆಯಲ್ಲಿದ್ದಾಗ ಹೇಗಿತ್ತೋ ಅವ್ರ ಕೈಯಲ್ಲಿದ್ದಾಗಲೂ ಹಾಗೇ ಇದೆ. ಅದರಲ್ಲಿ ಏನೂ ಮ್ಯಾಜಿಕ್ ಇಲ್ಲ. ಮ್ಯಾಜಿಕ್ ಇರೋದು ಅವರ ಥಾಟ್ಸ್ನಲ್ಲಿ, ಅವರ ಫೀಲಿಂಗ್ಸ್ನಲ್ಲಿ, ಅವರ ಒಂದು ಮೈಂಡ್ಸೆಟ್ನಲ್ಲಿ. ಅವರು ಎಷ್ಟು ಅವರ ಮಗನ ಹೆಲ್ತ್ಗೆ ಧನ್ಯವಾದಗಳನ್ನು ಸಲ್ಲಿಸಿದ್ರು ಅಂದರೆ ಆ ಕ್ಯಾನ್ಸರ್ ಅಂತ ವ್ಯಾಧಿನೇ ಹೋಗಿ ಸರಿ ಹೋಗಿ ಸರಿ ಹೋಯ್ತು ಆ ಮಗು. ಅಷ್ಟು gratitude ಸಲ್ಲಿಸಿದ್ದಾರೆ. ಆ gratitude ಹೇಳ್ಕೊಳ್ಳೋಕ್ಕೆ ಗಾಳಿಗೆ ಹೇಳ್ಕೊಳ್ಳೋ ಬದಲು ಯಾವುದೋ ಒಂದನ್ನು ಒಂದಕ್ಕೆ ಹೇಳ್ಕೊಂಡಾಗ ನಮಗೆ ಇನ್ನೂ ಬಲವಾದ ಒಂದು ನಂಬಿಕೆ ಬರುತ್ತೆ. ಆ ಥರದ್ದು ಒಂದು ಕಾರಣನೇ ಈ ಕಲ್ಲು. ಆದ್ದರಿಂದ ನೀವು ಕೂಡ ನಿಮ್ಮ ಮನೆ ಮುಂದೆ ಗಾರ್ಡನ್ನಲ್ಲೋ ಅಥವಾ ಈ ಅಕ್ವೇರಿಯಮ್ಸಲ್ಲೆಲ್ಲ ಇಟ್ಟಿರ್ತಾರಲ್ಲ ಆ ಥರ ಕಲ್ಲುಗಳನ್ನು, ಎಲ್ಲಾದರೂ ನೀವು ಬೀಚಿಗೆ ಹೋದರೆ ಆ ಬೀಚಲ್ಲಿ ಗುಂಡಿಗೆ ಕಲ್ಲುಗಳಿರುತ್ತಲ್ಲ ನೀರಲ್ಲಿ, ಆ ಥರ ಕಲ್ಲುಗಳನ್ನು ತಗೊಳ್ಳಿ. ಆ ಕಲ್ಲಿಗೆ ಶಾರ್ಪ್ ಎಡ್ಜಸ್ ಇರಬಾರ್ದು, ರೌಂಡಾಗಿರಬೇಕು. ರೌಂಡಾಗಿರುವಂಥ ಕಲ್ಲು, ನಿಮ್ಮ ಮುಷ್ಟಿಯಲ್ಲಿ ಹಿಡಿಸೋವಂಥ ಕಲ್ಲನ್ನು ತಗೊಂಡು ನೀವು ಮಲಗೋ ಜಾಗದಲ್ಲಿ ನಿಮ್ಮ ದಿಂಬಿನ ಪಕ್ಕದಲ್ಲಿ ಇಟ್ಕೊಂಡು ಇಟ್ಕೊಳ್ಳಿ. ನೀವು ಮಲ್ಗೋಕೆ ಹೋದಾಗ ಆ ಕಲ್ಲನ್ನು ಕೈಯಲ್ಲಿ ಇಟ್ಕೊಳ್ಳಿ. ಕೈಯಲ್ಲಿಟ್ಕೊಂಡು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಏನೇನಾಯಿತೋ ಎಲ್ಲವನ್ನೂ ನೆನೆಸ್ಕೊಂಡು ಯಾವುದಾದ್ರೂ ಒಂದು ಇನ್ಸಿಡೆಂಟು ನಿಮ್ಮ ಮನಸ್ಸಿಗೆ ಖುಷಿ ನೆಮ್ಮದಿ ಕೊಟ್ಟಿರೋವಂಥ ಒಂದು ಇನ್ಸಿಡೆಂಟ್ ಏನೂ ಇಲ್ಲ ಅಂದ್ರೂ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡಿರೋದಾಗಿರ್ಬೋದು ಅಥವಾ ನಿಮ್ಮ ಮಗು ಜೊತೆ ಆಟಾಡಿರೋದಾಗಿರ್ಬೋದು, ಈ ಥರ ಯಾವುದೋ ಒಂದು ಇನ್ಸಿಡೆಂಟ್ ನಿಮಗೆ ಖಂಡಿತ ಖುಷಿ ಕೊಟ್ಟೇ ಇರುತ್ತೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ. ಆ ಸಮಯದಲ್ಲಿ ಆ ಒಂದು ಇನ್ಸಿಡೆಂಟ್ನ ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಆ ಇನ್ಸಿಡೆಂಟ್ಗೆ thanks ಹೇಳ್ಕೊಂಡು, ನಿಮ್ಮ ನಿಮ್ಮ ಸಂತೋಷಕ್ಕೆ ಕಾರಣರಾದ ಆ ವ್ಯಕ್ತಿಗಳಿಗೆ thanks ಹೇಳ್ಕೊಂಡು ಮನಸ್ಫೂರ್ತಿಯಿಂದ ಮತ್ತೆ ಆ ಕಲ್ಲನ್ನು ಅಲ್ಲಿ ಇಟ್ಬಿಟ್ಟು ಮಲ್ಕೊಳ್ಳಿ. ಈ ಪ್ರಾಕ್ಟೀಸ್ನ ದಿನ ಮಾಡಿ. ಇದು ಯಾಕೆ ಅಂದರೆ ಇದು ಎರಡು ರೀತಿಲಿ ಕೆಲಸ ಮಾಡುತ್ತೆ. ಒಂದೇನು ಅಂದರೆ ನಮಗೆ ಸಂತೋಷ ಕೊಟ್ಟವ್ರಿಗೆ ನಾವು gratitude ಹೇಳ್ತಿರ್ತೀವಿ. ಇನ್ನೂ ಒಂದೇನು ಅಂದರೆ ಮಲಗೋ ಟೈಮಲ್ಲಿ ಈ ಥರ ಒಂದು ಒಳ್ಳೆ ಇನ್ಸಿಡೆಂಟ್ ನಮ್ಮ ಮನಸ್ಸಿಗೆ ಏನೋ ಆಹ್ಲಾದ ಕೊಟ್ಟಿದೆ, ಅದನ್ನು ನೆನೆಸ್ಕೊಂಡು ನಾವು ಮಲಗಿದಾಗ ಅದು ನಮಗೆ ಒಳ್ಳೆ ಒಳ್ಳೆ ಕನಸುಗಳು ಬೀಳುತ್ತೆ, ಮನಸ್ಸು ಪ್ರಶಾಂತವಾಗಿರುತ್ತೆ, ಮತ್ತು ಬೆಳಗ್ಗೆ ಎದ್ದೇಳೋದಕ್ಕೆ ಪ್ರಶಾಂತವಾಗಿ ಎದ್ದೇಳೋದಕ್ಕೆ ಸಹಾಯ ಮಾಡುತ್ತೆ. ಸೊ ನೀವು ಖಂಡಿತ ಈ ಪ್ರಾಕ್ಟೀಸ್ನ ಮಾಡಿ. ನಾನು ಮಾಡ್ತಾಯಿದ್ದೀನಿ. ನಾನು ಮೆಡಿಟೇಷನ್ ಮಾಡುವಾಗಲೂ ಆ ಕಲ್ಲನ್ನು ಇಟ್ಕೊಂಡಿರ್ತೀನಿ. ನನಗೇನಾದರೂ ಒಂಚೂರು ಮನ್ಸಿಗೆ ಬೇಜಾರಾದರೂ, ಗಾಬರಿ ಆದರೂ, ಟೆನ್ಷನ್ ಆದರೂ ಅಥವಾ ನೋವುಗಳಿದ್ರೂ ಇಮ್ಮಿಡಿಯೇಟಾಗಿ ಓಡಿ ಹೋಗಿ ಆ ಕಲ್ಲನ್ನು ಕೈಯಲ್ಲಿಟ್ಕೊಂಡು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿಕೊಂಡು ನನಗೆ ಯಾವುದಕ್ಕೆ ಈಗ ಹೆಲ್ತ್ ಪ್ರಾಬ್ಲಮ್ ಇದೆಯಾ ಅದಕ್ಕೆ thanks ಹೇಳ್ಕೊಡ್ತೀನಿ. ಅಥವಾ ನನಗೇನಾದರೂ ಭಯ ಆಗ್ತಿದೆಯಾ, ಯಾಕೆ ಭಯ ಆಗ್ತಿದೆ ಅಂತ ಅದನ್ನು ಹೇಳ್ಕೊಂಡು ಆ ಇನ್ಸಿಡೆಂಟ್ನ ನನ್ನ ಮೈಂಡಿಂದ ತೆಗೆದು ಹಾಕ್ತಾಯಿದ್ದೀನಿ. Thank you, thank you, thank you ಅಂತ ಹೇಳ್ಕೊತೀನಿ. ಅದು ನನ್ನ ಒಂಥರ ಲೈಫ್ ಪಾರ್ಟ್ನರ್ ಥರ ಆಗಿಬಿಟ್ಟಿದೆ. ನನಗೇನೇ ಇದ್ರೂ ಅದನ್ನು ಕೈಯಲ್ಲಿಟ್ಕೊಂಡು ನನ್ನ ಮನಸ್ಸಲ್ಲಿ ಅಂದ್ಕೊಂಡು thanks ಹೇಳ್ಕೊತೀನಿ. ಸೊ ಈ ಫಸ್ಟ್ದು ಫಸ್ಟ್ ಎಪಿಸೋಡಲ್ಲಿ ಏನು ಹೇಳಿದ್ವಿ, ಆಶೀರ್ವಾದಗಳನ್ನು ಎಣಿಸೋದು. ಅಂದರೆ ನಿಮ್ಮ ಲೈಫಲ್ಲಿ ಏನೇನಿದೆ ಆಲ್ರೆಡಿ ಅದಕ್ಕೆಲ್ಲ ನೀವು gratitude ಹೇಳ್ಕೊಳ್ಳೋದು, ಗ್ರೇಟ್ಫುಲ್ ಆಗಿರೋದು. ಈಗ ಈ ಸೆಕೆಂಡ್ ಎಪಿಸೋಡ್, ಈ ಥರ್ಡ್ ಎಪಿಸೋಡಲ್ಲಿ ಇದರಲ್ಲೇನು ಮ್ಯಾಜಿಕ್ ಕಲ್ಲು. ಈ ಮ್ಯಾಜಿಕ್ ಕಲ್ಲು ಅನ್ನೋದು ನಿಜವಾಗ್ಲೂ ಮ್ಯಾಜಿಕ್ ಮಾಡುತ್ತೆ ಸ್ನೇಹಿತರೆ. ನೀವೊಂದ್ಸಲ ಖಂಡಿತ ಇದನ್ನು ಟ್ರೈ ಮಾಡಿ ಟ್ರೈ ಮಾಡಿ ನೋಡಿಬಿಟ್ಟು ಆಮೇಲೆ ನಿಮ್ಮ ಲೈಫಲ್ಲಿ ಏನೇನು ಚೇಂಜಸ್ ಬರ್ತಾ ಇದೆ ಅನ್ನೋದನ್ನು ಗಮನಿಸಿ ಬಂದು ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳಿ. ಅದನ್ನು ನೋಡಿದವ್ರಿಗೆ ಇನ್ನೂ ಕಾನ್ಫಿಡೆನ್ಸ್ ಬರುತ್ತೆ, ಅವರು ಕೂಡ ಈ ಪ್ರಾಕ್ಟೀಸ್ನ ಮಾಡ್ತಾರೆ. ಖಂಡಿತ ಮಾಡ್ತೀರಾ ಅಲ್ವಾ ಸ್ನೇಹಿತರೆ? ಮತ್ತೆ ನಾಳೆ ಇನ್ನೊಂದು ಎಪಿಸೋಡಲ್ಲಿ ನಿಮ್ಮ ಜೊತೆ ಮಾತಾಡೋಕ್ಕೆ ಬರ್ತೀನಿ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you, thank you, thank you.